ನೋಡ್ರಿ, ನಾನಂತೂ ಭಾಳ ಸಿಂಪಲ್ ಮನುಷ್ಯ ಇದ್ದೀನಿ. ಸೊ ನನಗೆ ನನ್ನ ವೈಫ, ನನ್ನ ಹೆಂಡತಿ, ಬೆಳ್ಳಮ್ ಅಂತಾರನೋ ತೆಲುಗುದ ಶಾಯದ್, ಹಿಂದಿದಾಗ ಬೀವಿ ಅಂತಾರೆ. ಸೊ ಈಕೆ ಅಂದ್ರೆ ನಂಗೆ ಭಾಳ ಇಷ್ಟ.
ಬೈಕೋ ಬಿಟ್ಟಲ್ಲ.
I love picture dialogue ಅದು ಬಿಡು. So I love my wife. So please ತಕ್ಲೀಫ್ ಕೊಡ್ಲಿಕ್ಕೆ ಹೋಗ್ಬೇಡ್ರಿ ಈಕೆಗೆ ಸುಮ್ಮನೆ. ಯಾಕಂದ್ರೆ ಎನಿ ಟೈಮ್ ಬಂದು ನನಗೆ ಆನ್ಸರ್ ಮಾಡೋಕೆ ಜಸ್ಟಿಫೈ ಮಾಡೋಕ್ಕಾಗಲ್ಲ. ಸುಮ್ಮನೆ ಅದು ಅಳ್ಕೋತ ಕುಂದಿರ್ತದ, ನನಗೆ ಆಗಲ್ಲ, ನಾ ಟೆನ್ಷನ್ದಾಗ ಇರ್ತೀನಿ. ನಿಮ್ಮ ಚಕ್ಕರ್ದಾಗ ನಾವು ಜಗಳ ಆಡ್ಬೇಕಾಗ್ತದೆ ಬೇ ಮತ್ಲಬ. ಸೊ ಪ್ಲೀಸ್ ನಿಮ್ಮ ಪಾಡಿ ನೀವು ಇರ್ರಿ, ನಮ್ಮ ಪಾಡಿ ನೀವು ಇರ್ಲ ಬಿಡ್ರಿ. ನನಗೆ ನನ್ನ ವೈಫ ಇವೆರಡು ವೈಫೈಗಳು ಇವೆರಡು ಯಾವ ನಂಗೆ ಮತ್ತೇನೂ ಇಲ್ಲ. ಸೊ ನಾವು ಆರಾಮ್ಸಿದ್ದೀವಿ. So once again I love you.
I love you too.
Two ಬೇಡ, ಒಂದೇ ಸಾಕು ನಾನು.
I love you one.
ಹಾಂ, ಒಂದು ಆ್ಯಕ್ಚುಲಿ ನೆನಪು ಹರಿದ್ದು ನಾನು ಹೇಳ್ಬೇಕಂತ ಮಾಡಿದ್ದ. ಇವ್ರೇನು ಕ್ವಶನ್ ಕೇಳಕತ್ತಲ್ಲ ನೋಡಪ್ಪ, ನಂದು ಭಾಳ ಸಣ್ಣ ಪ್ರಪಂಚ ಅದು ಫಸ್ಟ್ ಆಫ್ ಆಲ್. ಯಾಕಂದ್ರೆ ನಮ್ದು ಲವ್ ಮ್ಯಾರೇಜ್ ಅದ. ನನ್ನ ಹೆಂಡತಿ, ನನ್ನ ಮಕ್ಕಳು ಬಿಟ್ಟರೆ ಮಮ್ಮಿ ಪಪ್ಪ, ಇವ್ರು ಬಿಟ್ಟರೆ ನಮ್ಗೆ ಯಾರು ಸಗ ಅಲ್ಲ, ಯಾರು ಕೂಡಲ್ಲ, ಯಾರು ತೊಗೊಳಲ್ಲ. ಟೈಮಿಗಂತೂ ಸತ್ತರು ಯಾರು ಬರಲ್ಲ. ಸೊ ನನಗೆ ಇವ್ರಿಗೆ ಬಿಟ್ಟರೆ ಯಾರೂ ಗತಿ ಇಲ್ಲ. ಎಲ್ಲಕ್ಕಿಂತ ಜಾಸ್ತಿ ಹೆಂಡತಿ ಹೇಳ ಫಸ್ಟ ಈ ಸದ್ಯಕರೆ, ಮಕ್ಕಳರ ಅವ್ವಪ್ಪರ. ಅವ್ರ ಪಾಪ ಅಲ್ಲಿ ದೂರ ಕುಂತಿರ್ತಾರ, ಇಲ್ಲಿರ್ತಾವ. ಇವ್ರಿಗೆ ನಾನೇ ನೋಡಬೇಕು, ನನಗೆ ಇವರೇ ನೋಡಬೇಕು. ಸೊ ನಾವು ಕಚ್ಚಾಡ್ತೀವಿ ಭೀ, ಬೈದಾಡ್ತೀವಿ ಭೀ, ಪ್ರೀತಿನೂ ಮಾಡ್ತೀವಿ, ಅಡಿಗೆನೂ ಮಾಡ್ತೀವಿ. ಸೊ ಹಿಂಗಿರ್ತದ ನಮ್ಮ ಲೈಫ್ ಬಗ್ಗೆ. ದಯವಿಟ್ಟು ತಲೆ ಕೆಡ್ಸ್ಕೊಬೇಡ್ರಿ. ನೋಡ್ರಿ, ಇಷ್ಟ ಆಯ್ತಪ್ಪ ಅಂದ್ರೆ ಇಲ್ಲಕ್ಕ ಬಿಡ್ರಿ, ಅನುಸರ್ಸಕ್ಕೂ ಹೋಗ್ಲಕ್ಕೆ ಹೋಗ್ಬೇಡ್ರಿ ನೀವು. ಯಾಕೆ ಕರೆಕ್ಟ್ ಅದ ಇಲ್ಲ? ಯಾಕಂದ್ರೆ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ನಮ್ಗೆ ಗೊತ್ತದ. ನಮ್ಮಂಥ ಅಂಡರ್ಸ್ಟ್ಯಾಂಡಿಂಗಿಗೆ ಏನಂತಾರಲ್ಲ ಅದಕ್ಕೆ, ಅಲ್ಲೂ ಬರ್ಲಕ್ಕ ನನಗೆ ಮತ್ಲಬ್ ಹೆಂಗಪ್ಪ ಅಂದ್ರೆ ಎಲ್ಲರಿಗೆ ಎಲ್ಲರೂ ಎಲ್ಲೋ ರೀತಿ ಎಲ್ಲ ಥರ ಇರ್ಲಕ್ಕೆ ಬರಲ್ಲ. ನಾವು ಹಂಗಿದ್ದಿದ್ದೆವು.
ಸಾವಿರದಾಗ ಒಬ್ರು.
ಹಂಗ ಹಂಗಲ್ಲ ಅಂದ್ರೆ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಬೇರೆ ಅದ. ನಾವು ದೋಸ್ತರ ಟೈಪ್ ಇದ್ದೀವಿ, ಒಂದು ಟೈಪ್ ಫ್ರೆಂಡ್ಸ್. ನಾವು ಫಾರ್ಮಾಲಿಟಿ ಇಡಲ್ಲ. ಈಗ ಊರಾಗ ಹೋದ್ರೆ ಫಾರ್ಮಾಲಿಟಿ ಇಡಲ್ಲಪ್ಪ, ಇಲ್ಲೇನು ಇರ್ತಾವ ಮಣ್ಣಾಗ, ನಮ್ದು ಹಿಂಗದ. ಸೊ ಹಂಗಿರ್ತಾರೆ. ಸೊ ನಮ್ಮ ಲೈಫ್ದಾಗ ಭಾಳ ಫ್ರೀ ಇದ್ದಿದ್ದೆ ನಾವು, ಮೈಂಡ್ ಫ್ರೀ ಮನುಷ್ಯ ಇದ್ದೀವಿ. ಸೊ ಅದಕ್ಕೆ ಇನ್ನೊಂದು ಏನಿಲ್ರಿ, ನಾನು ಈ ಗುಂಡನ್ ಮಾರಿಗೆ ಏನೋ ಅಂತಾರಲ್ಲ ಹಂಗಾಯ್ತು. ಅದ್ರ ಕಾಲ ಸಿಗಿ ಬಿದ್ದಿನಿ, ಏನು ಮಾಡೋಕ್ಕಾಗಲ್ಲ ಅದಕ್ಕೆ.
ನಾವು ಹಿಂಗೆ ಇರ್ತೀವಿ ನೋಡ್ರಿ, ಕಚ್ಚಾಡ್ತೀವಿ, ಹೊಡೆದಾಡ್ತೀವಿ, ಬೇಜಾಡ್ತೀವಿ, ಏನು ಸುಡುಗಾಡು ಮಾಡಿದ್ರು ಭೀ ಮತ್ತೆ ನಾವು ನಮ್ಮ ಕಡೆ ಒಂದು ಭಾಷೆ ಅಂತ ನಾ ಅನ್ನಪ್ಲೆ ಇಲ್ಲ ವಿಡಿಯೋದಾಗ ಎಲ್ಲರಿಗೆ ಕೆಟ್ಟದ ಅನಿಸ್ತದ. ಸೊ ನಾವಿಬ್ರು ಅಂತಾರಲ್ಲ, ನೀವು ಏಟ್ ಮಾಡಿದ್ವಿ ಮತ್ತೆ ಒಂದ್ರಲ್ಲೇನೆ ಹಂಗಿದ್ದೀರ ನಾವು. ಸೊ ನಮ್ಮ ಪ್ರಪಂಚ ನೋಡ್ರಿ ಭಾಳ ಸಣ್ಣದದ. ಸೊ ನಾವು ಇಟ್ಟೆ ನಮ್ಮದು ಪ್ರಪಂಚ ಸಣ್ಣದದ, ನಮ್ಮದು ನೀಡ್ ಕಡಿಮವ. ಸೊ ನಮ್ಮ ರೀತಿ ನೀತಿನೂ ಲೋ ಲೆವೆಲ್ದಾಗ ಅವ ಸದ್ಯಕ್ಕೆ. ಯಾವಾಗ ದೊಡ್ಡದಾಗ್ತದ ದೊಡ್ಡ ಲೆವೆಲ್ದಾಗ ಮಾಡ್ತೀವಿ, ನಿಮ್ಗೆ ಗೊತ್ತಾಗ್ತದ. ಆ ಟೈಮ್ದಾಗ ನೋಡ್ಕೋತೀರಿ ಕಂಟಿನ್ಯೂ. ಸೊ ಗೊತ್ತೇ ಇರ್ತದೆ ನಿಮ್ಗೆ, ಸಿಂಪಲ್ ರೈಟ್. ಹಿಂಗಿದ್ದೀವಿ ನೋಡ್ರಿ ನಾವು.
ಎಲ್ರಿ ತೋ ನೋಡ್ರಿ, ಕೆಲವೊಂದು ಪರ್ಸ್ನಲ್ ಆಗಿ ಮಾತುಗಳು ಅವ ರೀ. ಫ್ಯಾಮ್ಲಿ ಅಂತ ತಿಕ್ಕೋರಿ, ಹೊರಗಿಂದ ಅಂತ ತಿಕ್ಕೋರಿ, ಎಕ್ಸ್ ವೈ ಝೆಡ್ ಎಲ್ಲಾನೇ ಬಂತದ್ರಾಗ. ಸೊ ಭಾಳ ದಿನ ಹಿಡಿದು ಕೇಳತ್ತಿದ್ರಿ, ಅಕ್ಕ ನಿಮ್ಮ ಲವ್ ಸ್ಟೋರಿ ಹೇಳ್ರಿ, ಹಂಗ್ರಿ ಹಿಂಗ್ರಿ ಅಂತ ಕೆಸಿಂದ. ಆದ್ರೆ ಏನ ಹೇಳಪ್ಲೇ ಇಲ್ಲ, ಯಾಕಂದ್ರೆ ಅದಕ್ಕೆ ಯಾರ್ದು ಪರ್ಮಿಷನ್ ಇಲ್ಲ. ಒಂದ್ ಸೈಡಿಂದದ ಒಂದ್ ಸೈಡಿಂದ ಇಲ್ಲ ಅಂತ ಹಿಂಗೆ ತಿಕ್ಕೋರಿ. ಹಂಗಂತ ಕೆಸಿಂದ ಅದಕ್ಕೆ ಬ್ಯಾಡ್ರಿ ಇರ್ಲಾಕ. ಅದರಿಂದ ಕೆಲವೊಂದು ಪರ್ಸ್ನಲ್ ಇಶ್ಯೂ ಆಗ್ಬಿಡ್ತಾವ ಲೈಫ್ನಾಗ. ಸೊ ಅದಕ್ಕಿಂತ ಬೆಸ್ಟ್ ಅದಕ್ಕೆ ಏನು ಮಾಡ್ಲಾರ ಚಂದ
ಹೇಳೋದು ಚಲೋ.
ಹಾಂ, ಅದು ಹೇಳಿದ್ರೆ ಉಲ್ಟಾ ಇನ್ನ ನಮಗೆ ಪ್ರಾಬ್ಲಮ್ ಅದ ಹಂಗಂತ ಕೆಸಿನ. ಆ್ಯಂಡ್ ಭಾಳ ಜನ ಕೇಳತ್ತೀರಿ ಸಂತೋಷ ನೀ ಎಲ್ಲಕ್ಕಿಂತ ಫಸ್ಟ್ ಸಂತೋಷನ್ ಬಗ್ಗೆನೇ ಮಾತವರಿಯುತ್ತೆ ಎಲ್ಲಾನು. ಸಂತೋಷನ್ ಬಗ್ಗೆ, ನನ್ನ ಬಗ್ಗೆ, ನನ್ನ ಮಕ್ಕಳ ಬಗ್ಗೆನೇ ಮಾತಾಡ್. ಎಲ್ಲಕ್ಕಿಂತ ಜಾಸ್ತಿ ಅಂದ್ರೆ ಸಂತೋಷ್ ಅವ್ರದ್ದೇ ಇದೆ ನೋಡಿ. ಸೊ ಏನು ಹೇಳ್ಬೇಕಂತ ಇಷ್ಟಪಡ್ತೀನಿ, ಎಲ್ಲಕ್ಕಿಂತ ಫಸ್ಟ್ ಆಫ್ ಆಲ್ ಸಂತೋಷ್ ಏನು ಜಾಬ್ ಮಾಡ್ತಾನ, ಹಾಂ, ಆ್ಯಂಡ್ ಸಂತೋಷ ಯಾವ ಟೈಪ್ದವನ, ಅವನಿಗೇನು ಜಬರ್ದಸ್ತಿ ವಿಡಿಯೋಸ್ ಮಾಡಿಸ್ತೀರಿ ನೀವು, ನೀವು ಇಷ್ಟು ಮಂದಿಗೆ ಮ್ಯಾನೇಜ್ ಹೆಂಗೆ ಮಾಡ್ಕೊಂಡು ಹೋಗ್ತಾನ, ಹಂಗೆ ಹಿಂಗೆ ಎಕ್ಸೆಟ್ರಾ ಎಕ್ಸೆಟ್ರಾ ಭಾಳಷ್ಟು ಅವ ರೀ. ಸೊ ಅದ್ರ ಬಗ್ಗೆ ನೋಡ್ರಿ ಇವತ್ತ ಸಂತೋಷ್ ಅವರೇ ಹೇಳ್ತಾರ. ಸೊ ನಾವಿಲ್ಲಿ ಹ್ಯಾಂಗೆ ಇರ್ಲತ್ತೀವಿ, ಏನು ಏನು ಸುದ್ದಿ ಅನ್ನೋದು ಅವ್ರು ಹೇಳ್ತಾರ. ಸೊ ಕಂಟಿನ್ಯೂ ಮಾಡ್ರಿ ನೀವೇ ರೀ.
ಹಾಂ, ಕಂಟಿನ್ಯೂ ಮಾಡ್ಬೇಕಪ್ಪ ಅಂದ್ರೆ
ಹಾಂ, ಅದನ್ನು ಕೇಳ್ತಾರ, ನೀನು ಸಂತೋಷ್ ನಿನ್ ಮ್ಯಾಗ ಭರೋಸಾದ ಇಲ್ಲ ಹಂಗ ಹಿಂಗ ಅಂತ ಕೇಸಿಂದ್ರ ಇವತ್ತು ಅವ್ರು ಎಲ್ಲಾನು ಕ್ಲಿಯರ್ ಮಾಡ್ಲತ್ತಾರ. ಇವತ್ತು ಅವ್ರು ಹೇಳ್ತಾರ, ನಾ ಹೇಳಂಗಿಲ್ಲ. ನೀವು ಭಾಳ ಅಗಾವ್ ಅಗಾವ್ ಮಾತಾಡ್ತೀರ, ಅದಕ್ಕೆಲ್ಲ ಆನ್ಸರ್ ಇವತ್ತು ಇವ ಕೊಡ್ತಾನ.
ಹ್ಞೂ ಫಸ್ಟ್ ಆಫ್ ಆಲ್ ಸಾರಿ, ನಾಳೆ ಒಂದು ಶಂಬರ್ ಲಾಖ್ ಕರೋಡ್ ಸಲಿ ಹೇಳಿರಾಯ್ತು. ಮಂದಿ ನಾಯಿಗಳ ಪ್ಲೇ ಒದರ್ತಾವಂದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಿನ್ನ ಕೆಲಸ ಏನೋ ಮಾಡೋದ ನೀ ಮಾಡ್ಲತ್ತಿದಿ ಮಾಡು ಅಂಥೇಳಿ ಈಗ ಕೇಳಲ್ಲ ಬಿಡ್ರವ್ರು. ಎರಡನೇದು, ಯಾರು ಒದರಾಡಕತ್ತಾರೋ ನಾಯಿಗಳಪ್ಲೆ ಅವರಿಗೆ ಕೇರ್ ಮಾಡೋಕೆ ಹೋಗಬೇಡ, ಅವರಿಗೆ ಎಂಟರ್ಟೈನ್ ಮಾಡಬೇಡ ಅಂತ ಮನಸ್ಸರಿ ಹೇಳ್ತೀನಿ, ಅದನ್ನು ಕೇಳಲ್ಲ. ಸೊ ನೋಡ್ರಿ, ನನಗರ full hundred one percent trust ಅದ. ನಾ ತಲೆ ಕೆಡ್ಸ್ಕೊಂಬಲ್ಲ ಅದಕ್ಕೆ. ಆಕೆ ಏನು ಮಾಡಿದ್ರು ಭೀ ಕರೆಕ್ಟ್ ಒಂದು ಆ, ರೀತಿ ನೀತಿ ಒಂದು ಲಿಮಿಟೇಷನ್ದಾಗ ಇದ್ದೇ ಮಾಡ್ತಾ ಹೋಗೋ ಕೆಲಸ. ಸೊ ಹಂಗಾಗಿ ನಾ ಯಾವಾಗ ಭೀ ರೊಕ್ಕ ಟೋಕ್ ಮಾಡೋಕೆ ಹೋಗಲ್ಲ. ನಮ್ಗೆ ಸ್ವಲ್ಪ ನಾ ಕ್ಯಾಮ್ರಾ ಫ್ರೆಂಡ್ಲಿ ಇಲ್ಲ, ಸ್ವಲ್ಪ ನಮ್ಮ ಎಕ್ಸ್ಪ್ರೆಷನ ನಮ್ಮ ಮಾರಿಗಳು ಬರಬರಿ ಇರಲ್ಲ, ಹಂಗೆ ಅನಿಸ್ತಾರೆ ಆಯಿತು. ಸೊ ನಾ ಕ್ಲಾರಿಫೈ ಕೊಡ್ಲತ್ತಿಲ್ಲ ಯಾರಿಗೆ, ಪಾಪ ಇವ್ರಿಗೆ ಈಗಿನ ಸಲಿಂದ ಹೇಳಕತ್ತೀನಿ ಅಷ್ಟೇ. ಮತ್ತೆ ನಾಕಿ ಹೇಳ್ತೀನಿ, ಮಂದಿ ಕ್ಲಾರಿಫೈ ಕೂಡ ಜರೂರತ್ತಿಲ್ಲ, ನಿನ್ ಕೆಲಸ ಅಂದ್ರೆ ಮಾಡ್ಕೊಡು ಅಂತ ಹೇಳ್ತೀನಿ.
ನೀ ಇಪ್ಪತ್ನಾಲ್ಕು ಗಂಟೆ ಕುಡ್ದೇ ಇರ್ತದಂತ, ಬರೀ ನಶದಾಗೆ ಇರ್ತೆ ಅಂತ.
ನನ್ನ ಬರ್ ರೊಕ್ಕವನ್ನ ಕುಡಿತೀನಿ, ನಿಂಬಲ್ಲಿದ್ದು ನೀವು ಕುಡೀರಿ, ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಸಿಂಪಲ್, ನಾ ಸಿಂಪಲ್ ಸಿಂಪಲ್ ಕುಡಿಯೋ ಪೂರ್ತಿ ನಂಬರ್ ರೊಕ್ಕ ದೋಸ್ತ, ನಾ ಕುಡ್ಲತ್ತೀನಿ, ನಿನಗೆ ಎಷ್ಟು ನೀನು ಕುಡಿ. ಈಕಿ ಮಾತಾಡೋಕೆ ಬರಲ್ಲ ನೋಡಪ್ಪ. ನಮ್ದು ಹೆಂಗದ ಅಂದ್ರೆ ದಿನಚರಿ ಬೇರೆ ಅದ. ನೀವೆಲ್ಲ ರೊಕ್ಕ ಇದ್ದವ್ರು ಇದ್ದೀರಿ, ಕೆಲಸ ಮಾಡಲ್ಲ. ನಮ್ಗೆ ಬೆಳಗ್ಗೆ ನಾವು ಆರು ಗಂಟೆ ಮನೆಯಿಂದ ಹೊರಗೆ ಹೋದಪ್ಪ ಅಂದ್ರೆ ರಾತ್ರಿ ಹತ್ತಕ್ಕೆ ಬರ್ತೀವಿ. ಎಷ್ಟು ನಮ್ಗೆ ಸ್ಟ್ರೈನ್ ಆಗ್ತದ, ಸ್ಟ್ರೆಸ್ ಆಗ್ತದ, ಅದು ನಮಗೆ ಗೊತ್ತದ. ಇವತ್ತು ಮನ್ಯಾಗಿದ್ದೀನಿ, ಅದಕ್ಕೆ ಜರ ಸರಿಯಾಗಿ ಮಾತಾಡಕತ್ತೀನಿ, ಮತ್ತೇನಿಲ್ಲ. ಆ, ಅದು ಬಿಟ್ರೆ ಏನು ಹೇಳ್ಬೇಕು, ನಾ ಯಾವಾಗ ಭೀ ತಲೆ ಕೆಡ್ಸ್ಮಲ್ಲ.
ಅವ ನಾ ರೀ ಫೋನ್ಯಾಗ ಮಾತಾಡ್ತೀವಿ, ಬೇಕಾದ್ರೆ ಚಿಕ್ಕು ಮಿಕ್ಕು ಕೇಳ್ಕೊರ್. ಇಬ್ರು ಮನ್ಯಾಗ ನಮ್ ಇಬ್ರಿಗೆ ಮಾತಾಡಕ್ ಟೈಮ್ ಸಿಗಂಗಿಲ್ರಿ. ಅವ ಇದ್ ಮನ್ಯಾಗ ಇದ್ರ ಬಿ ಒಂದೊಂದ್ಸಲ ಸ್ವಲ್ಪ ಟೈಮ್ ತಕೊಂಡ್ ವಿಡಿಯೋ ಮಾಡಕತ್ತಾನ, ಹೊರತಾಗಿ ವರ್ಕ್ ಫ್ರಮ್ ಹೋಮ್ ಮಾಡತನ. ಇಬ್ರು ಮಕ್ಳು ಸ್ಕೂಲಿಗೆ ಹೋಗಿ ಬಂದ, ನಾನು ನನ್ನ ಕ್ಲಾಸಿಗೆ ಹೋಗೇನಿ. ಇಬ್ಬರು ಮಾತಾಡೋಷ್ಟು ಟೈಮಲ್ಲಿ ಈಗ ಅಷ್ಟು ಬಿಸಿ ಶೆಡ್ಯೂಲ್ ಆಗ್ಬಿಟ್ಟದ್ರಿ ಲೈಫ್ನ್ಯಾಗ. ಯಾಕಂದ್ರ ನೋಡ್ರಿ, ಹಿಂದೆ ನಾ ಅವನಿಗೆ ಗಳಿಸಿ ಯಾರು ಇಟ್ಟಿಲ್ರಿ. ಪಪ್ಪರ್ ಪಪ್ಪ ಕಷ್ಟಪಟ್ಟು ಪಾಪರ್ ಏನೋ ದುಡ್ದಾರ ಮಾಡ್ಯಾರ ನಮ್ಮ ಸಲುವಾಗಿ, ಮನಾರ್ ಹಾಳ ಹರಿಯಾಗಿ ಪಡ್ಬಾರ್ದೆಲ್ಲ ಕಷ್ಟಪಟ್ಟು ಕೇಸಿ ಈಗ ಅವ್ರು ಒಂದ್ ಕಾಲ್ ಮ್ಯಾಗ ಅವ್ರು ನಿಂದಿರ್ಲತ್ತಾರ, ಏನೋ ಒಂದ್ ಪಾಪ ಅವ್ರು ಮಾಡ್ಲತ್ತಾರ. ಅದು ಬಿ ನಮ್ಗೆ ಹಸ್ಕೋದ್ ನಮ್ಗೆ ಬಿಲ್ಕುಲ್ ಇಷ್ಟ ಇಲ್ಲ, ಹೌದಿಲ್ಲ? ಹ್ಮ್ ತೋ ಪರ್ಸ್ನಲ್ ಅಲ್ಲ, ಕೆಲವೊಂದ್ ಜನ ಅಂತಾರ ಏನು ಜೋಗರ್ ತಳೆ ಹೇಕೋತೀನಿ, ಎಟ್ರೆ ಶೋ ಆಫ್ ಮಾಡ್ತೀನಿ, ನಿನ್ ಗಂಡ ಅಂದ್ರ ಹಿಂಗನ, ನಿನ್ ಗಂಡದ್ ಹಂಗದ, ನಿನ್ ಗಂಡದ್ ಹಿಂಗದ, ನಿನಗ್ ಚಲೋ ನೋಡ್ಕೊಲ, ನೀ ಬೇಕಂತ ಎಲ್ಲರ ಮುಂದೆ ಹೇಳ್ಕೊತಿರ್ತೀನಿ, ನನ್ ಗಂಡ ಭಾಳ ಚಂದನ ಅಂತ ಕೇಸಿನ.
ಅವೆಲ್ಲ ಬಿಡು, ಪರ್ಸನಲ್ ಯಾಕಂತಂದ್ರೆ. ಸೊ ನೀರೇ ಬಾವನ್ ಬಲ್ಲ ಅಂತ ಅನ್ಬೇಕು ಅಂಥವ್ರಿಗೆ.
ಅದೊಂದ್ ಸಲುವಾಗಿ ಒಂದ್ ವಿಡಿಯೋ ಮಾಡಿ ಹಾಕಿನಿ ಈಗ ಆಲ್ರೆಡಿ ನಾ.
ಆಯ್ತು ನೋಡು,
ಅವ್ರೇನಂತಾರ, ನೀ ಎಲ್ಲಾನು ನೀ ನಾನ್ ನನ್ ಬಗ್ಗೆ ನಿನ್ಗೆ ಯಾವಾಗ್ರ ಜಬರ್ದಸ್ತಿ ಹೇಳಂತಂತೀನಿ, ನನಗ್ ಬೇಕೂ ಆಗಿಲ್ರಿ ನನಗ್.
ನಾ ಬರದೇ ಬಾ ವರ್ಷಿಗೊಮ್ಮ ಹುಣ್ಣಿಗೊಮ್ಮರಿ ಬರದೆ ಈಗ ಮಾತು ಕತಿ ಆಡೋದು. ಯಾಕಂದ್ರೆ ನನಗೆ ನಾ ಕ್ಯಾಮ್ರಾ ಫ್ರೆಂಡ್ ಇಲ್ಲ ಬಿಲ್ಕುಲ್, ನಾ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಇಲ್ಲ. ನಾನು ಸ್ವಲ್ಪ ನಂಗೆ ಮುಜುಗರ ಆಗ್ತದೆ. ನಾ ಯಾವಾಗಾರೆ ಒಂದು ಸರಿ ಬರ್ತೀನಿ, ಎರಡು ಸರಿ ಬರ್ತೀನಿ, ನಂಗೆ ಡೈಲಿ ಡೈಲಿ ಬರೋದಾಗಲ್ಲ, ನಂಗೆ ಒಂದು ಟೈಮ್ ಅನಿಸ್ತದೆ. ಪ್ಲಸ್ ನನ್ನ ಕೆಲಸದಾಗ ನನಗೆ ನನಗೆ ಟೈಮ್ ಸಿಗಲ್ಲ, ಈಗಿನ ಜೊತೆ ಜಲ್ದಿ ಮಾತಾಡಲ್ಲ ನಾ ಫಸ್ಟ್ ಆಫ್ ಆಲು. ಯಾಕಂದ್ರೆ ಮುಂಜಾನೆ ಹೋಗ್ತೀನಿ, ರಾತ್ರಿ ಬರ್ತೀನಿ, ಬಂದು ಫ್ರೆಶ್ ಆಗು ಊಟ ಮಾಡೋ ನಾಟಿಗೆ ಸುಸ್ತಾಗಿರುತ್ತೆ ಮನುಷ್ಯ. ಭಾಳ ಒಂದು ಅರ್ಧ ಗಂಟೆ ಕುಂದಿರ್ತೀವಿ, ಮಾತಾಡ್ತೀವಿ. ಸುಟ್ಟಿ ಇದ್ದ ದಿವಸ ಅಷ್ಟೇ ನೋಡ್ರಿ ನಾವು ಈ ರೀತಿ. ಇಲ್ಲ ನಾ ವರ್ಕ್ ಫ್ರಮ್ ಹೋಮ್ ತೊಗೊಂಡಪ್ಪ ಅಂದ್ರೆ ಸ್ವಲ್ಪ ನಾವು ಮಾತಾಡ್ತೀವಿ. ಹಿಂಗದ ನಮ್ದು ನಮ್ಮದು ಲೈಫ್ ಸ್ಟೈಲ್ ಭಾಳ ಡಿಫಿಕಲ್ಟ್ ಅದ ರೀ. ಹಾಗಾಗಿ ಏನು ಮಾಡ್ಕೊಂಡು ತಿನ್ಬೇಕಪ್ಪ, ನಾವು ಊರಾಗೆಲ್ಲ ನಮ್ಗೆ ಯಾರು ಕೊಟ್ಟು ಮಾಡೋರಿಲ್ಲ ಅಂತ ಪರಿ. ಸೊ ನಿಮಗೆಲ್ಲ ಬ್ಯಾಕಪ್ ಅದ, ನೀವು ಇರ್ತೀರಿ ಚಂದತೆ, ದೇವ್ರು ಒಳ್ಳೇದು ಮಾಡಲಿ. ಸೊ ಬ್ಯಾಡ್ ಕಮೆಂಟ ಬ್ಯಾಡ್ ಕಮೆಂಟ್ ಅಲ್ಲಕ್ಕಿಂತ ಕ್ವಶನ್ ಹಾಕೋಕ್ಕಿಂತ ಪೆಹ್ಲೆ ಫಸ್ಟ್ ವಿಚಾರ ಮಾಡಿರಿ ಅವ್ರ ಪರಿಸ್ಥಿತಿ ಏನದ.
ಇಲ್ಲಂತ ಬಂಗಾರ ಬೆಳ್ಳಿ ಹಾಯ್ಕೋಬೇಕಂತ ಎಷ್ಟೇ ಆಟಿಟ್ಯೂಡ್ ಮಾಡ್ತಿ, ಎಷ್ಟೇ ಶೋ ಆಫ್ ಮಾಡ್ತಿ, ತಿಲ್ಲಕ್ ಗತಿ ಇಲ್ಲ ನಿಮ್ಮ ಮನ್ಯಾಗ, ಹಾ ಒಲಿ ತಗೋಷ್ಟಿಲ್ಲ, ಕೆಪಾಸಿಟಿ ಇಲ್ಲ, ಹಂಗ ಹಿಂಗ.
ಈಗ ಸುಮ್ಮನೆ ಮತ್ತೆ ನಾ ಬೈಗಳು ಬೈಬಾರ್ದು, ಬೇಡ. ಸೊ ಇದೇನೋ ಒಂದ್ಸರಿ ಅಂದಿರ ಅಂದಿರಿ, ಈಗ ಲಕ್ಸ್ ನೆಕ್ಸ್ಟ್ ಟೈಮ್ ನನಗೆ ಏನಕ್ಕಿಂತ ಕಂಪ್ಲೇಂಟ್ ಕೊಟ್ರಪ್ಪ ಅಂದ್ರೆ ನೋಡ್ರಪ್ಪ, ಮತ್ತು ನಾ ಆಕ್ರಿಗೆ ಹೊಲಸು ಬೇಗ ಬೈಬೇಕಾಗ್ತದೆ. ಸುಮ್ಮನೆ ಬೇಡವೆಲ್ಲ. ಒಂದೇನೋ ಏನಂತಾರೆ ಅದಕ್ಕೆ, ಎಂಟರ್ಟೈನ್ಮೆಂಟ್ ಸಲಿಂದ, ಒಂದು ಟೈಮ್ ಪಾಸ್ ಸಲಿಂದ ಏನೋ ಒಂದು ಮಾಡಕತ್ತಾಳ ಶಿಸ್ತು ಅಂತೇಳಿ.
ಹಾ, ಅದನ್ನು ಹೇಳ್ಬೇಕ.
ಒಬ್ಬಾಕಿ ಇರ್ತಾಳ
ಇಲ್ಲ, ವಿಡಿಯೋ ಮಾಡೋ ರೀಸನ್ ಏನದ? ನಿನಗ ಅಟ್ಟವ ಖುಲ್ಲಾ ಬಿಟ್ಟಾನೇನು?
ಮನೆ, ಒಬ್ಬಾಕಿ ಇರ್ತಾಳ, ಪಾರ್ಗಳು ಸ್ಕೂಲಿಗೆ ಹೋಗ್ತಾರ, ನಾನು ಆಫೀಸ್ಗೆ ಹೋಗ್ತೀನಿ, ಚಂತನ ಮನ್ಸು ಬರಲ್ಲ, ಮಾಡ್ಕೋತಿರ್ತಾಳ, ಮಾಡ್ಕೋತಿರ್ಲಿ ಅಟ್ಲೀಸ್ಟ್.
ಇದರ್ಲಿಂದ ಏನ್ ಗಳಿಕೆ ಸಿಗ್ತದ? ನಾನು ಗಳಿಕೆ ಸಲುವಾಗಿ ಮಾಡಿನ?
ಪ್ರತಿಯೊಂದಕ್ಕೆ ನಾನು ಆನ್ಸರ್ ಮಾಡೋದಾಗಲ್ಲ, ನಿನಗಾಗಲ್ಲ, ಅವ್ರಿಗೂ ಆಗಲ್ಲ. ನನ್ನ ಬಲ್ಲಿ ನಿಮ್ಮಷ್ಟು ಪೇಷನ್ಸ್ ಇಲ್ಲ. ಕೇಳ್ಕೊಂಡು ಮಾಡಟ್ಟು ಒದ್ರೋ ನಾಯಿಗಳು ಒದರ್ತಾವ, ನಿಮ್ಮ ಕೆಲಸ ಅಂದ್ರೆ ನೀವು ಮಾಡ್ಕೊಟ್ರು ಖಲಾಸ್, ಸಿಂಪಲ್ ಅದ. ಸೊ ನೀವು ಬೇಜಾರಕ್ಕೆ ತಿಳಿಸಿ ಹೇಳ್ರಿ, ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ರಿ. ಯಾರ್ಯಾರಿಗೆ ಪ್ರೀತಿ ವಿಶ್ವಾಸ ತೋರಿಸ್ತೀರಿ ಜರ ಬುದ್ಧಿ ಹೇಳ್ರಿ. ಕಿ ಅವಾಗ ಒದ್ರ ಒದರ್ತಾವ ನಾಯಿಗಳು, ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ರಿ.
ನಮ್ಮಿಬ್ಬರ ನಡು ನೋಡ್ರಿ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನೋಡ್ರಿ ಅಂಡರ್ಸ್ಟ್ಯಾಂಡಿಂಗ್ ಅದ, ಹೌದಾ?
ಹ್ಞೂ
ನಂಬಿಕೆ, ಪ್ರೀತಿ, ವಿಶ್ವಾಸ ಅನ್ನೋದು ಅದು ನಮ್ಮಿಬ್ಬರ ನಡು ಭಾಳ ಅಂದ್ರೆ ಭಾಳ ಅದ ರೀ.
ಹ್ಞೂ
ಸೊ ಹಿಂಗದ ನೋಡ್ರಿ. ಯಾವಾಗ ಭೀ ನೀನೇ ನಿನ್ ಗಂಡ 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 ಅಂತೀನಿ, ನಿನ್ ಗಂಡ ಯಾವತ್ತೂ ಅನ್ನಲ್ಲ, ನೀ ಜಬರ್ದಸ್ತಿನಿ ಹೇಳ್ತೀನಿ ಶೋ ಸಲುವಾಗಿ. ಸೊ ನೀವು ನಿಮ್ಮ ಮನಸ್ಸಿನಾಗ ಏನದ ಅಂತ
ನಾ ಶೋ ಅಪ್ ನಿಂತು ಮಾಡ್ತೇಪ್ಪ ಅಂದ್ರೆ ಸದ್ಯಕ್ಕೆ ಎರಡೇ ಆಗ್ಯಾವ್ರಿ, ಅವನು ಆಗ್ತಿಲ್ಲ ಮಕ್ಕಳು. ಹಾಂ, ಈ ಪ್ರತಿಯೊಂದು ನಾನು ನಿಮ್ಗೆ ಹೇಳತ್ತೀನಿ ಅಂದ್ರೆ ನಿನಗೆ ಹೇಳಕತ್ತೀನಿ, ನಿಮಗೆ ಹೇಳ್ತೀನಿ ರೀ. ಪ್ರತಿಯೊಂದಕ್ಕೆ ಪ್ರೂಫ್ ಮಾಡಿನೇ ತೋರಿಸ್ಬೇಕಂತ ಹೇಳಿ ನಾನು ಅನ್ಕೋಲ್ಲ, ನನಗೆ ಅಡಾಸಿ ನಿಂತಿಲ್ಲ. ನಮ್ಮ ಅಪ್ಪದಿರ ಮಾತುಗಳಿಗೆ ನಾವು ಪಟಕನೆ ಮಾತಾಡಲ್ಲ. ಇನ್ನು ಯಾವ ಚಿಂದಿ ಸುಳೆ ಮಕ್ಕಳಿಗೆ ಅದನ್ನು ಯಾಕೆ ಹೇಳಬೇಕು ಅಂತ ನಂದು ಅನಿ ಅಭಿಸಿಕೆ ಅಭಿಪ್ರಾಯ. ಇಷ್ಟ ಆಯಿತು ನೋಡ್ರಿ, ಕಷ್ಟ ಆಯಿತು ಬಿಡ್ರಿ, ಸಿಂಪಲ್. ಒಳ್ಳೇದನ್ನಿಸ್ತು ಹೇಳ್ರಿ, ಕೆಟ್ಟದನ್ನಿಸ್ತು ಹೇಳ್ರಿ, ತಪ್ಪಿದ್ರ ಹೇಳ್ರಿ, ತಿಳಿಸಿ ಹೇಳ್ರಿ, ಒಂದು ವೇದಾಗ ಹೇಳ್ರಿ, ತಿದ್ಕೋತೀವಿ.
ನೋಡ್ರಿ. ಡೆಲ್ಲಿ ಅಂತ ಸಿಟಿದಾಗ
ಬಿಟ್ಟು ಹಡಸ್ ಮಾತಾಡೋದಪ್ಪ ಅಂದ್ರೆ ಬೇಡ.
ಎಲ್ಲರೂ ಅಂತಾರೆ ಅದು ತಗೋಬೇಕು, ಇದು ತಗೋಬೇಕು, ಹಂಗೆ ಮಾಡ್ಬೇಕು, ಹಿಂಗ್. ನಮಗೂ ಎಲ್ಲ ಖಾಯಿಷ್ ಅದ, ನಮಗೂ ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಆ ಲೈಫ್ನಾಗ ಸೆಟ್ ಆಗೋದು.
ಏನಂತ?
ಬಟ್ ಎಲ್ಲಕ್ಕಿಂತ ದೊಡ್ಡ ಸೆಟ್ ನಮ್ದು ಏನದ ಗೊತ್ತದ ರೀ? ನಮ್ಮ ಮಕ್ಕಳಾರ, ಹೌದಿಲ್ಲ? ಅವರಿಗೆ ನಾವು ಚಲೋ ಓದಿಸ್ದೇವು, ಬರೆಸ್ದೇವು, ಅವ್ರಿಗೆ ಲೈಫ್ನಾಗ ಒಂದು ಏನೇ ಅಚೀವ್ ಮಾಡ್ದೇವು ಅಂದ್ರೆ ಅವರೇ ನಮ್ಮ ಪ್ರಾಪರ್ಟಿ, ಅವರೇ ನಮ್ಮ ಬಂಗಾರ ಬೆಳ್ಳಿ, ಅವರೇ ನಮ್ದು ಆಸ್ತಿ ಪಾಸ್ತಿ, ಎವ್ರಿಥಿಂಗ್ is ಅಂತಾರಲ್ರಿ. ಎಲ್ಲ ಎ ಟು ಜೆಡ್ ಎಲ್ಲ ನಮ್ಮ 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 ಮಕ್ಕಳೇ ಹರ ನೋಡ್ರಿ. ನಾವು ಫಸ್ಟ್ ಫೋಕಸ್ ನಮ್ಮ ಮಕ್ಕಳಿಗೆ ಕೊಡ್ತೀವಿ, ಹೌದಿಲ್ಲ?
ಹ್ಞೂ
ಆಮ್ಯಾಗ ಎಲ್ಲದಕ್ಕ ಬಲೆ ಖಾರ ರೊಟ್ಟಿ ಉಣಲಕ್ರಿ, ನಾವ್ ಏನಾಗ ಹಳಸಿದ ಅನ್ನನೇ ಉಣಲಕ್ ನಾವು, ಹೌದಿಲ್ಲ?
ಹ್ಞೂ
ಅವ ಯಾವಾಗ ಬಿನಾಗ ಅಂತ ನಮಗೆ ಊಟದಾಗನು ಕಾಂಪ್ರಮೈಸ್ ಮಾಡಿ, ಬಟ್ ನಾನೇ ಎಲ್ಲ ಕಡೆ ಒಂದ್ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ಲತ್ತೀನಿ. ಯಾಕೆ ಗೊತ್ತದ ರೀ? ಎಲ್ಲಾನೇ ಅದ ಅಂತ ಕೇಸಿಂದ ಧಾರನ್ ದುಸ್ಕಿ ಮಾಡ್ದೇವಲ್ರಿ, ಏನೂ ಆಗಂಗಿಲ್ಲ. ಬರಂತ ಒಂದ್ ನಲ್ವತ್ತೈದು ಸಾವಿರ ರೂಪಾಯಿ ಪಗಾರದಾಗ ಇವತ್ತನ ಡೆಲ್ಲಿ ಅಂತ ಸಿಟಿದಾಗ ಏನತ್ತ, ಊರಾಗ ಅಂತ ಊರಾಗೆ ಆಗಲ್ಲ ಅಂದ್ರೆ ಡೆಲ್ಲಿದಾಗ ಏನಾಗ್ತದೆ ಹೇಳಿ ನೋಡಮ್ಮ. ರೆಂಟ, ಮನಿ, school, tuition, etcetera etcetera, hospital, ಇವನ್ ಟ್ರಾವೆಲ್ ಎಲ್ಲಾನು ನೋಡ್ಕೋಬೇಕಲ್ರಿ. ಇಡೀ ತಿಂಗಳು ನಾವೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು. ಹಂಗಂತ ಕೇಸಿಂದ್ರೆ ಸ್ವಲ್ಪ ನೀವು ಪ್ರೆಷರ್ ಬರ್ತದೆ, ಅದಕ್ಕೆ ಒಂದ್ ಟೆನ್ಷನ್ ಟೆನ್ಷನ್ದಾಗ ಇರ್ತಾನೆ. ಇರೋ ಬರೋ ಟೈಮ್ನಾಗ ಒಂದ್ ಸ್ವಲ್ಪ ವಿಡಿಯೋಸ್ ಮಾಡ್ತೀವಿ, ಖುಷಿ ಪಡ್ಕೋತೀವಿ. ವಿಡಿಯೋ ಸ್ಪೆಷಲಿ ನನಗೆ ಭಾಳ ಇಷ್ಟ, ನಂಗೆ ವಿಡಿಯೋ ಫೋಟೋ ಎಲ್ಲ ಅಂತಂದ್ರೆ. ಅವಂದು ನಂದು ಭಾಳ ಡಿಫ್ರೆಂಟ್ ಸ್ಟೈಲ್ ಅದ, ಡಿಫ್ರೆಂಟ್ ಥಿಂಕಿಂಗ್ ಅದ. ಆದ್ರೂ ಕೂಡ ನಮ್ಮಿಬ್ರಿಗೆ ಒಬ್ಬರ ಮ್ಯಾಗ ಒಬ್ರಿಗೆ ಟ್ರಸ್ಟ್ ಅದ, ಹೌದಿಲ್ಲ? ನಮ್ಮ ಅತ್ತಿ ಮಾವನ್ಗೆ ಮೊದಲು ಗೊತ್ತಾನೆ ಎಂತಕ್ಕಿದ್ದೀನಿ, ಏನು ಏನ್ ಸುದ್ದಿ ಅಂತ ಕೇಸೇನ.
ನೀ ಎಕ್ಸ್ಪ್ಲನೇಷನ್ ಕೊಡೋ ಜರೂರತ್ತಿಲ್ಲ ಎಲ್ಲರಿಗೆ.
ಸೊ ನನಗೆ ಗೊತ್ತದ.
ಅಂಥವ್ರಿಗೆ ಏನು ಯಾರ್ದು ವಿಚಾರ ಚೀಪ್ ಇರ್ತೋ ಅವ್ರು ಚೀಪೇ ಕ್ವಶನ್ ಕೇಳ್ತಾರೆ. ಸೊ ಅವ್ರಿಗೆ ಆನ್ಸರ್ ಕೊಡೋ ಜರೂರತ್ ನಿನಗಿಲ್ಲ. ಏನು ನೀವು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಸೊ ಆಕಿಗೆ ಹೇಳ್ರಿ, ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ರಿ, ಶಿಸ್ತಂತಿರು ಅಂತ ಹೇಳ್ರಿ. ಸೊ ನಮ್ಮ ಟ್ರಸ್ಟ್ ಲೆವೆಲ್ ನಮ್ಗೆ ಗೊತ್ತದ, ಆಕೆ ಹೆಂಗೆ ಅಂಬೋದು ನನಗೆ ಗೊತ್ತದ. ಹಾಂ, ಒಂದು ಪರ್ಸೆಂಟ್ ಒಂದು ಸಿಂಪಲ್ ಒಂದು ಲೈನ್ದಾಗ ಹೇಳ್ಬೇಕಪ್ಪ ಅಂದ್ರೆ ಏನೋ ಒಂದು ಪರ್ಸೆಂಟ್ ಎಲ್ಲರ ನಾ ಎಡವಬೇಕೇನೋ, ಏನೋ ತಪ್ಪು ಮಾಡಿರ್ಬೇಕು, ಮಾಡ್ತೀರಾಯ್ತು. ಬಟ್ ಈಕಿ ಮಾಡಲ್ಲ ಅಂತ ನನಗೆ ಗೊತ್ತದ. ಸೊ ಅದಕ್ಕೆ ನನಗೆ ಫುಲ್ ಕಾನ್ಫಿಡೆನ್ಸ್ ಅದ. ನಾನು ಅದಕ್ಕೆ ಖುಲ್ಲಾ ಬಿಟ್ಟಿನಿ ಅಂತ ಕೇಳ್ತಾರೆ, ಹಾಂ ಖುಲ್ಲಾನೇ ಬಿಟ್ಟಿನಿ ನೋಡಿ, ಇನ್ನೂ ಬಿಡ್ತೀನಿ, ಈಗ ಭೀ ಹೇಳಕತ್ತೀನಿ. ಆಯಿತು, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಅವ್ರಿಗೆ ಎಲ್ಲರಿಗೆ ನೀ ಎಂಟರ್ಟೈನ್ ಮಾಡೋದು ಜರೂರತ್ತಿಲ್ಲ ಫಸ್ಟ್ ಆಫ್ ಆಲ್.
ನಂಗೆ ಮಂದಿ ಅಂದ್ರೆ ಹೊರಗಿನವ್ರಕ್ಕಿಂತ ಜಾಸ್ತಿ ಕೆಲವೊಂದ್ ಜನ ನಮ್ಮೋರು ತಮ್ಮೋರ್ನವ್ರು ಹೇಳ್ತಾರ, ಭಾಳ ಚುಚ್ಚದಂಗ ಆಗ್ಬಿಡ್ತಾವ ನನಗೂ.
ನೀ ಚುಚ್ಚುದಂಗೆ ಅನ್ಕೋಬೇಡ ಬಿಡು. ನೀ ಇಗ್ನೋರ್ ಮಾಡ್ದಪ್ಪ ಅಂದ್ರೆ ಅವ್ರಿಗೆ ಚುಸ್ತಾವ. ಯಾಕೆ ಅವ್ರು ಅಂದ್ರೆ ಭೀ ನಿನಗೆ ಏನು ಫರಕ್ ಬಿದ್ದರೆ ಅಂತ ಅವ್ರಿಗೆ ಚುಸ್ತಾವ. ಇದು ತಿಳ್ಕೊನಿ ಲೈಫ್.
ಇಲ್ಲ, ನನಗೆ ಭಾಳ ಸ್ಟೇಟಸ್ ಸ್ಟೇಟಸ್ ಏನ್ ನಮ್ದು ಹಿಂಗದ, ನಮ್ದು ಹಂಗದ, ನಿಮ್ದು ಹಿಂಗದ. ನಾ ಭಲೆ ನಾವು ಝೋಪಡಿ ಮನೆಗೆ ಇದ್ದೀವ್ರಿ, ಆದ್ರ ನಾವು ಭಾಳ ಖುಷಿ ಇದೀವಿ.
ನೋಡಪ್ಪ, ನೋಡೋರು ಗಳಸ್ಯಾರ ಹೇಳ್ತಾರವ, ನೀ ಗಳಸು, ನೀ ಗಳಿಸ್ಬೇಕು ಮಾತಾಡು, ಅಲ್ಲಿ ತನಕ ಮಾತಾಡೋಕೆ ಹೋಗ್ಬಾರ್ದು.
ಅವ್ರ ಹೆಂಗ್ ಗಳಿಸ್ಯಾರ, ಒಬ್ದವ್ರು ಗಳಿಸ್ಯಾರವೆಲ್ಲ.
ಅಥವಾ ಖಲಾಸ್ ಮತ್ತೆ ಇಟ್ಟು ಗೊತ್ತಿದ್ರೆ ಮತ್ತೆ ಯಾಕೆ ತಲೆ ಖರಾಬ್ ಮಾಡ್ಕೊತಿ?
ಏ ನಮ್ಮ ಮಾವನು ಮನಿ ಕಟ್ಟಕತ್ತಾರಿ, ನಾಳೆಗ್ ನಾವ್ ಹೇಳಕ್ ಬರ್ತದ್ರಿ.
ಚಲೋ, ನಾನು ಸ್ವಲ್ಪ ಕೆಲಸ ಅದ್ರಿ, ನಾ ಬ್ರೇಕ್ ಹೋಗ್ತೀನಿ. Good night, take care. Good night ಇಲ್ಲ, good evening, take care, bye.
ಹಾ, ಸೊ ಏ ಇಲ್ಲ ಇಲ್ಲ, ಅಳಾದ್ ಗಿಳಾದ್ ಏನು ಸೀನ್ಗಳೇ ಇಲ್ಲ.
ಬಾಕಿ ಕಿಜರ್ ಅಳತಾಳೆ ಕುಂತು ನೀವು ಅಳದಕ್ಕೆ ಕೇಳ್ರಿ. ಯವ್ವಾ ಸತ್ತ.
ಸೊ ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಈ ಬ್ಲಾಗಿನ ಎಂಡ್ ಮಾಡಕತ್ತೀನಿ ನೋಡ್ರಿ. I think ನಿಮ್ಮೆಲ್ಲರಿಗೂ ಇದು ಕೆಲವೊಂದು ಆನ್ಸರ್ಗಳು ಸಿಕ್ಕ್ಯಾದ, ನಾವು ಯಾರಿಗೆ ಏನು ಹೇಳ್ಬೇಕಲ್ಲಕತ್ತೀವಿ ಎಲ್ಲ ಗೊತ್ತಾಗ್ಯದ ಏನಂತ ನನಗೆ ಅನ್ಸ್ಲತ್ತದ. ಸೊ ಇಷ್ಟ ನೋಡ್ರಿ. ವಿಡಿಯೋ ಇಷ್ಟ ಆಯ್ತದ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರ್ಸಂತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸಂತೋಷಾಗ ಈ ಮಾತನೇನು ಭಾಳ ಸಿಟ್ಟು ಬಂದದ್ರಿ ಅವನಿಗೆ. ಆ ಬ್ಯಾಡೆ ಅಂದಿದ್ದು, ಬಟ್ ನನ್ನ ಫೋರ್ಸ್ ನಿಂತೆ ಅವ ಇದು ವಿಡಿಯೋ ಮಾಡಿದ್ದು. ಯಾಕಂದ್ರೆ ಅವ ಅಂತಾನೆ ಮಂದಿಗೆ ಎಷ್ಟು ಹೇಳಿದ್ರು ಏನಿಲ್ಲ ಅಂಬಿಕಾ, ಯಾಕೆ ಮಂದಿ ಬಗ್ಗೆ ತಲೆ ಖರಾಬ್ ಮಾಡ್ಕೋತಿ, ನಮ್ಗೆ ಕಷ್ಟ ಬಂದಾಗ ಅವ್ರೇನು ನಮ್ಗೇನು ತಂದು ಕೊಡ್ತಾರೇನು, ಆಚಾರ ಏನೋ ಬದ್ನಿಕಾಯಿ ತಿಂದೇನು ಅಂತ ಹಂಗೆ ಹೇಳ್ತಾನ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಎಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ ರೀ.